ಹಾಯ್ ವೀವರ್ಸ್, ನಾನು ಬ್ಯಾಂಗ್ಳೂರಿಂದ ನಮ್ಮೂರಿಗೆ ಹೊರಟಿದ್ದೀನಿ thirthahalliಗೆ. ಹೌದು, ನಾನು, ಶಿವು, ಹಾಗೆ ನಮ್ಮ ದೊಡ್ಡಮ್ಮ, ಅಣ್ಣ, ಪಾಪು ಎಲ್ಲ ಹೊರಟ್ವಿ.
ಮೆಸೇಜ್ ಮಾಡ್ತಾ ಇದ್ದಾರೆ.
ನಾವು ಜರ್ನಿ ಸ್ಟಾರ್ಟ್ ಮಾಡ್ತಾ ಸಾಯಂಕಾಲ 4 ಗಂಟೆ ಆಗಿತ್ತು. ಸೊ ಅಲ್ಲಿ ಹೋಗಿ ರೀಚ್ ಆಗ್ತಾ ರಾತ್ರಿ ಆಯಿತು ಅಂದ್ಬಿಟ್ಟು ಶಿವಮೊಗ್ಗದ ಹತ್ರ ನಮ್ಮ ಚಿಕ್ಕಮ್ಮನ ಮನೆ ಇದೆ ಅಶೋಕ್ ನಗರದಲ್ಲಿ, ಅಲ್ಲಿ ಉಳ್ಕೊಳ್ಳೋಣ ಅಂತ ಅಲ್ಲಿ ರಾತ್ರಿ ಅಲ್ಲಿ ಹೋದ್ವಿ. ಸೊ ಇದೇ ಅವ್ರ ಮನೆ. ಸೊ ಇಲ್ಲಿ ಪಾಪು ಇತ್ತು, ಅವ್ರ ಮೊಮ್ಮಗ ಇದ್ದ. ಸೊ ಅವನು ನಮ್ಮ ಧಾತ್ರಿ ಎಲ್ಲ ಚೆನ್ನಾಗಿ ಆಟ ಆಡ್ತಾಯಿದ್ರು. ರಾತ್ರಿ ಅರೌಂಡ್ 11 ಓ ಕ್ಲಾಕ್ ಆದ್ರೂ ಅವ್ರು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ನಮ್ಮ ಧಾತ್ರಿ ಬಾಲ್ ಇಟ್ಕೊಂಡು ಕೊಡಲ್ಲ ಅಂತಿದ್ಲು ಹಾಗೆ. ಸೊ ಫುಲ್ ಮಜಾ ಇತ್ತು ಅವರಿಬ್ರದ್ದು. ಟೈಮ್ ಆಗಲೇ 12 ಆಗ್ತಾ ಬಂತು ಅಂತ ಎಲ್ಲ ಮಲ್ಕೊಂಡ್ವಿ. ಬೆಳಗ್ಗೆ ಚಿಕ್ಕಪ್ಪ ಹಸುವಿನ ಹಾಲು ಕರೀತಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಹಾಯ್ ಚಿಕ್ಕಪ್ಪ, ಏನ್ ಮಾಡ್ತಾ ಇದ್ದೀರಾ?
ಹಾಲು ಕರಿತಾ ಇದೀವಿ.
ಓಕೆ, ಹತ್ರ ಬರ್ಬೋದಾ?
ಬರ್ಬೋದು. ನಮ್ಮ ಆಕಳು ಏನೂ ಮಾಡಲ್ಲ. ಆಕಳನ್ನು ನೋಡ್ಬೋದು,
ಓ, ಈ ಆಕಳ ಹೆಸರೆಂತ?
ಕರುನು. ಗೌರಿ.
ಗೌರಿ. ಗೌರಿ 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 ಗೌರಿ.
ಅದು ರಾಮು ಕರ.
ಓ, ಇದು ರಾಮುನಾ? ರಾಮು ರಾಮು ನೋಡಪ್ಪ ಇಲ್ಲಿ ರಾಮು.
ನೋಡು, ನೋಡ್ತಿತ್ತು.
ಅಯ್ಯೋ ನೋಡ್ತು. ವಿವರ್ಸ್, ಇದೇ ನಮ್ಮ ಹಳ್ಳಿ ಮನೆ, ಅಶೋಕ್ ನಗರ, ಶಿವಮೊಗ್ಗ ಹತ್ರ ಚಿಕ್ಕಮ್ಮನ ಮನೆ. ಇವರು ನಮ್ಮ ಚಿಕ್ಕಪ್ಪ ನೋಡಿ ಹಾಲು ಕರೀತಾ ಇದ್ದಾರೆ ಎಷ್ಟು ಚೆನ್ನಾಗಿ. ನೋಡಿ ಹಾಲು ಎಷ್ಟು ಬಂದಿದೆ. ಎಷ್ಟು ಲೀಟರ್ ಹಾಲು ಸಿಗುತ್ತೆ?
ಒಂದ್ 4-5 ಲೀಟರ್ ಹಾಲು ಕೊಡುತ್ತೆ.
ಹೌದಾ? ಓಕೆ. ಗುಂಡ ಅಂತ ಹೇಳಿ. ಹಾ, ಗುಂಡು, ಗುಂಡ, ಅಯ್ಯೋ ಗುಂಡ, ಗುಂಡ ನೋಡಿಲ್ಲಿ. ಹಾ ಸಿ, ನಾನು ಹೋದ್ಸಲ ಬಂದಾಗ ಇಷ್ಟು ಚಳಿ ಇರಲಿಲ್ಲ ವ್ಯೂವರ್ಸ್. ಈ ಸಲ ಮಾತ್ರ ಸಖತ್ ಚಳಿ ಇದೆ ಮಲೆನಾಡಲ್ಲಿ, ಸಖತ್ ಚಳಿ. ಇದು ತೋಟ ಹೇಗಿದೆ ಅಲ್ವಾ, ಸಖತ್ತಾಗಿದೆ ಅಲ್ವಾ? ನೋಡಿ, ಇದು ಹೊಸ ಮನೆ ಕಟ್ತಾ ಇದ್ದಾರೆ. ತೋಟ ಎಷ್ಟು ಚೆನ್ನಾಗಿದೆ, ವೆದರು ಚಿಲ್ಡ್ ವೆದರು, ಸೂಪರ್ ಆಗಿದೆ. ನಮ್ಮ ಚಿಕ್ಕಮ್ಮನ ಮನೆ ಇದು, ಚೆನ್ನಾಗಿದ್ಯಾ?
ಇಷ್ಟೆಲ್ಲ ಆದಮೇಲೆ ನನಗೂ ಹಾಲು ಕರಿಬೇಕು ಅನ್ನಿಸ್ತು ವೀವರ್ಸ್. ಅದಕ್ಕೆ ನಮ್ಮ ಚಿಕ್ಕಪ್ಪನಿಗೆ ಕೇಳಿದೆ, ನಾನು ಹಾಲು ಕರಿಬೋದಾ ಅಂತ. ಅವ್ರು ಏನು ಮಾಡಲ್ಲ ಕರಿ ಅಂತ ಹೇಳಿದ್ರು. ಸೊ ನಮ್ಮ ಚಿಕ್ಕಮ್ಮನ ಹೆಲ್ಪ್ ತೊಗೊಂಡು ಸರಿ ಹಾಲು ಕರಿತೀನಿ, ನೀವು ವೀಡಿಯೋ ಮಾಡಿ ಅಂತ ಹೇಳಿ ಅವ್ರ ಕೈಲಿ ವೀಡಿಯೋ ಮಾಡಿಸ್ಕೊಂಡು ನಿಜವಾಗ್ಲೂ ಹಾಲು ಬರ್ತಾಯಿತ್ತು ವಿವರ್ಸ್. ಎಷ್ಟು ಖುಷಿ ಆಗೋಯ್ತು ಅಂದರೆ ನನಗೆ. ಅಂದರೆ ನಾನು ಫಿಲಮಲ್ಲೆಲ್ಲ ನೋಡಿದ್ದೆ ಈ ಥರ ಹಾಲು ಕರಿಯೋದನ್ನ, ಅದು ಒದ್ದು ಬಿಡತ್ತಲ್ವ ಬೇರೆಯವ್ರು ಮುಟ್ಟಿದ್ರೆ. ಬಟ್ ಇದು ಪಾಪ ಗೌರಿ ಏನೂ ಮಾಡ್ತಾ ಇರಲಿಲ್ಲ, ತುಂಬ ಒಳ್ಳೆ ಹಸು. ಆದರೆ ಹಾಲು ಅದು ಕರು ಕುಡೀಲಿ ಅಂತ ಒಂದು ಸ್ವಲ್ಪ ಹಾಲು ಬಿಟ್ಟಿರ್ತಾರಂತೆ. ಸೊ ಹಾಗಾಗಿ ಫ್ಲೋ ಕಮ್ಮಿ ಅನ್ನಿಸಿದ್ರೂ ಹಾಲಿತ್ತು. ಸೊ ಅದು ಹಾಲು ಕೊಡ್ತು ಕೂಡ ಗೌರಿ. ಎಷ್ಟು ಚೆನ್ನಾಗಿ ಸುಮ್ಮನೆ ಇತ್ತದು, ಏನೂ ಮಾಡ್ತಾ ಇರಲಿಲ್ಲ. ನನಗಂತೂ ಹಾಲು ಕರಿಬೇಕು ಅಂದರೆ ಸಖತ್ ಖುಷಿ ಆಗ್ತಾಯಿತ್ತು. ಏನೋ ಒಂಥರ ಮಜಾ, ಹಳ್ಳಿ ಎಕ್ಸ್ಪೀರಿಯನ್ಸು ಇವೆಲ್ಲ ಮಾಡಬೇಕು. ಸೊ ಚೆನ್ನಾಗಿರತ್ತೆ. ನನಗೆ ಅದಕ್ಕೆ ಎಲ್ಲಿ ನೋವಾಗ್ಬಿಡತ್ತೋ, ನಾವು ಎಳೆದ್ರೆ ಏನಾದರೂ ಅದಕ್ಕೆ ನೋವಾಗತ್ತೆ ಹಂಗೆ ಫೀಲ್ ಆಗ್ತಾಯಿತ್ತು. ಬಟ್ ಚಿಕ್ಕಮ್ಮ ಹೇಳಿದ್ರು, ಏನೂ ಆಗಲ್ಲ, ನೀನು ಆರಾಮಾಗಿ ಕುತ್ಕೊಂಡು ಕರಿ, ಅದು ಏನೂ ಮಾಡಲ್ಲ ನೋಡು ಅಂತ ಹೇಳಿದ್ರು. ಸೊ ನಾನು ಹಾಗಾಗಿ ಹಾಲು ಕರೆದೆ. ಇನ್ಫ್ಯಾಕ್ಟ್ ಆ ಹಾಲು ಕರೆದಾದ್ಮೇಲೆ ಆ ಹಾಲನ್ನ ನಾನು ಕುಡಿತೀನಿ ಕೂಡ. ಫ್ರೆಶ್ ಹಾಲು, ವೆರಿ ಹೆಲ್ದಿ ಹಾಲು, ತುಂಬ ಚೆನ್ನಾಗಿತ್ತು, ಸ್ವೀಟ್ ಇತ್ತು, ಹಾಟ್ ಇತ್ತು. ಆ್ಯಕ್ಚುಲಿ ಬಿಸಿ ಬಿಸಿ ಹಾಲು ಚೆನ್ನಾಗಿತ್ತು ವೀವರ್ಸ್. ನಿಜವಾಗ್ಲೂ ಈ ಎಕ್ಸ್ಪೀರಿಯನ್ಸ್ ಮಾಡಿದ ನನಗಂತೂ ಬಹಳ ಖುಷಿ ಆಯಿತು. ಸೊ ಇಲ್ಲಿ ಗೌರಿ ಅಂದರೆ ಲಕ್ಷ್ಮಿ ನಮ್ಗೆ ಹಾಲು ಕೊಡ್ತಲ್ವ, ಸೊ ಹಾಗಾಗಿ ಅದಕ್ಕೆ ಕೈ ಮುಕ್ಕೊಂಡೆ. ನೆಕ್ಸ್ಟು ನಮ್ಮ ಚಿಕ್ಕಪ್ಪ ಇಲ್ಲಿ ಅಡಿಕೆ ಸುಲಿತಾರೆ, ಬನ್ನಿ ನೋಡೋಣ.
ಹಾಯ್ ಚಿಕ್ಕಪ್ಪ, ಏನ್ ಮಾಡ್ತಾ ಇದ್ದೀರಾ?
ಹಾಯ್. ಅಡಿಕೆ ಸುಲಿತಾ ಇದ್ದೀವಿ.
ಅಡಿಕೆ ಸುಲಿತಾ ಇದ್ದೀರಾ? ಓಕೆ. ಅದೇನ್ ಕೈಗೆ ಹಾಕೊಂಡಿದ್ದೀರಾ?
ಅದು ಕೈಗೆ ರಬ್ಬರ್.
ಓಕೆ, ಅದ್ ಹಾಕೊಂಡೇ ಸುಲಿಬೇಕಾ?
ಅದು ಹಾಕಿದ್ರೆ ಕತ್ತಿ ಕೈಗೆ ತಾಗೋದಿಲ್ಲ.
ಓಕೆ.
ಈ ಬೆಳ್ಳಿಗೂ ಪೆಟ್ಟು ಬೀಳಲ್ಲ ಅಡಿಕೆ ಸುಲಿದಾಗ.
ಓಹೋ.
ಹಾಗಾಗಿ ಅದು ಹಾಕೋದು. ಈ ರೀತಿ ಅಡಿಕೆ ಸುಲಿಯೋದು.
ನಿಮ್ಮ ಮರದ್ದೇ ಇಲ್ಲೇ ಬಿಡೋದು?
ನಮ್ಮ ತೋಟದ್ದು.
ಓ, ನಿಮ್ಮ ತೋಟದ್ದು.
ಅಡಿಕೆ ತೋಟ.
ಓಕೆ. ದಿನ ಎಷ್ಟು ಬಿಡಿಸ್ತೀರಾ?
ದಿನ ಒಂದ್ 3 ಡಬ್ಬ.
3 ಡಬ್ಬ ಅಂದ್ರೆ ಇದು ಫುಲ್ ಆಗ್ಬೇಕಾ?
ಇದು 3 ಬುಟ್ಟಿ ಆಗುತ್ತೆ.
ಓಹೋ ಹೋ.
ಒಂದ್ ದಿನಕ್ಕೆ.
ಅಂದಾಜು ಒಂದು ಎಷ್ಟಾಗತ್ತೆ? ಎಷ್ಟು ಕಾಯಿ?
ಅದು ಅಡಿಕೆ ಕಾಯಿ ಗೊತ್ತಾಗಲ್ಲ, ಒಂದು 20 ಕೆಜಿ ಅಡಿಕೆ.
ಅಡಿಕೆ ಕಾಯಿ? 20 ಕೆಜಿ ಬಿಡಿಸ್ಬೇಕು. ಓಹೋ ಹೋ. ಇದು ಈ ತರ ಇರ್ತಾನೆ ಬಿಡಿಸ್ಬಿಡ್ಬೇಕಾ?
ಈ ತರನೇ ಬಿಡಿಸ್ಬೇಕು. ಅವಾಗ
ಅದು ರೆಡ್ ಆಗುತ್ತಲ್ಲ ಸ್ವಲ್ಪ, ಅವಾಗ
ಒಣ ಬೇಯಿಸ್ಬೇಕು.
ಬೇಯಿಸ್ಬೇಕು. ಓಕೆ ವೀವರ್ಸ್, ನೋಡಿ ನಮ್ ಚಿಕ್ಕಪ್ಪ ಹೇಗೆ ಅಡಿಕೆ ಸುಲಿತಾ ಇದ್ದಾರೆ. ಇದು ಅವರು ನಿತ್ಯ ಮಾಡುವ ಕೆಲಸ, ನಮ್ಗೆಲ್ಲ ಹೊಸಾದ್ ಅನ್ಸುತ್ತೆ, ಆದ್ರೆ ಅವ್ರದ್ದು ಕೆಲಸ ಇದಿದೆ. ಓಕೆ, thank you ಚಿಕ್ಕಪ್ಪ.
Thank you.
S, ನಾವು ಇಲ್ಲಿಂದ thirthahalliಗೆ ಹೋಗೋಣ ಅಂತ ಹೊರಟ್ವಿ. ಸೊ ಚಿಕ್ಕಪ್ಪನ ಮನೆಯಿಂದ ಚಿಕ್ಕಪ್ಪಂಗೆ ಅವ್ರ ಫ್ಯಾಮಿಲಿಗೆ ಎಲ್ಲರಿಗೂ ಬಾಯ್ ಹೇಳ್ತಾ, ಚಿಕ್ಕಮ್ಮಂಗೆ ಬಾಯ್ ಹೇಳ್ತಾ, ಸೊ ನಾವಿನ್ನು ಹೊರಡೋಣ ನಮ್ಮೂರಿಗೆ thirthahalliಗೆ. ಆ್ಯಕ್ಚುಲಿ ನಾವು ಬಂದಿದ್ದು ಯಾಕೆ, thirthahalliಗೆ ಯಾಕೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿಂದ ನಾವು ನೆಕ್ಸ್ಟು ಒಂದು ಪುಣ್ಯಕ್ಷೇತ್ರಕ್ಕೆ ಹೋದ್ವಿ. ಅದ್ರದ್ದು ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೋಡಿ, ಅದು ಯಾವ ಪುಣ್ಯಕ್ಷೇತ್ರ ಅಂತ ನಿಮಗೂ ಗೊತ್ತಾಗತ್ತೆ. ಸೊ ನೀವು ಆ ಪ್ಲೇಸಿಗೆ ಹೋಗಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. Like ಮಾಡಿ, ಶೇರ್ ಮಾಡಿ. ಬಾಯ್.